ಈ ಬಾರಿಯ ರಾಜ್ಯ ಬಜೆಟ್ನಲ್ಲಿ ಪುತ್ತೂರಿನ ಸೇಡಿಯಾಪು ಎಂಬಲ್ಲಿ ಮೆಡಿಕಲ್ ಕಾಲೇಜಿಗೆ ಪೂರಕವಾಗಿ ಆಸ್ಪತ್ರೆ ಮೇಲ್ದರ್ಜೆಯ ಪ್ರಸ್ತಾವನೆ ಘೋಷಣೆಯಾಗಿದ್ದು, ಮೆಡಿಕಲ್ ಕಾಲೇಜಿಗೆ ಕಾಯ್ದಿರಿಸಿದ ಜಮೀನಿನಲ್ಲಿ 300 ಹಾಸಿಗೆಯ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಡಿಪಿಆರ್ ತಯಾರಿಸಲು 1.64 ಕೋಟಿಗೆ ಟೆಂಡರ್ ಪ್ರಕ್ರಿಯೆ ಆರಂಭಗೊಂಡಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಗುರುವಾರ ಇವರು ಶಾಸಕರ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಒಟ್ಟು 3 ಕಡೆಗಳಲ್ಲಿ ಡಿಪಿಆರ್ಗೆ ಈ 1.64 ಕೋಟಿ ರೂಪಾಯಿ ಮಂಜೂರುಗೊಂಡಿದೆ. ಒಟ್ಟು 500 ಬೆಡ್ ಆಗಿ ಆಸ್ಪತ್ರೆ ಮೇಲ್ದರ್ಜೆಗೇರಿದರೆ ಅನುಕೂಲವಾಗಲಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಸೇಡಿಯಾಪಿನಲ್ಲಿ ಆಯುಷ್ ಆಸ್ಪತ್ರೆ, ನರ್ಸಿಂಗ್ ಕಾಲೇಜು, ಆಯುರ್ವೇದ ಆಸ್ಪತ್ರೆ ನಿರ್ಮಾಣ ಮಾಡಲು ಮುಂದಿನ ಬಜೆಟ್ನಲ್ಲಿ ಅನುದಾನ ನೀಡುವಂತೆ ಮುಖ್ಯಮಂತ್ರಿಗಳಲ್ಲಿ ತಿಳಿಸಲಾಗಿದೆ. ಅನುದಾನ ಮಂಜೂರು ಮಾಡುವ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಮೆಡಿಕಲ್ ಕಾಲೇಜಿಗೆ ಪೂರಕವಾಗಿ 4 ಸ್ಟಾರ್ ಹೋಟೆಲ್ನ ಅಗತ್ಯವಿದೆ. ಇದು ಆರ್ಥಿಕವಾಗಿಯೂ ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ಕೆಲವು ಕಂಪನಿಗಳ ಜೊತೆ ಚರ್ಚಿಸಲಾಗಿದೆ ಎಂದು ತಿಳಿಸಿದರು. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಉಪ್ಪಿನಂಗಡಿ ಗ್ರಾಮದಲ್ಲಿ ನೇತ್ರಾವತಿ ಹಾಗೂ ಕುಮಾರಧಾರ ನದಿ ಸಂಗಮದಲ್ಲಿ ಕಿಂಡಿ ಅಣೆಕಟ್ಟು ಹಾಗೂ ಅಭಿವೃದ್ಧಿ ಕಾಮಗಾರಿಗೆ 353 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯಲಿದ್ದು, ಈ ಪೈಕಿ ದೇವಸ್ಥಾನದ ಅಭಿವೃದ್ಧಿ ಜೊತೆಗೆ ರಾಜ್ಯದ ಭಕ್ತರನ್ನ ಆಕರ್ಷಿಸುವಂತಹ ನಿಟ್ಟಿನಲ್ಲಿ ವಸತಿ ಗೃಹ, ಊಟದ ವ್ಯವಸ್ಥೆ ಕೂಡ ಆಗಬೇಕು. ಇನ್ನು ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಸತಿ ಗೃಹ ಹಾಗೂ ಪಿಂಡ ಪ್ರದಾನ ಕಾರ್ಯಗಳ ವ್ಯವಸ್ಥೆ ಕೂಡ ಆಗಲಿದೆ ಎಂದು ತಿಳಿಸಿದ ಅವರು, ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ಎದುರು ಇರುವ ಈಶಾನ್ಯ ಭಾಗದ ಜಮೀನನ್ನ ದೇವಾಲಯದ ಉಪಯೋಗಕ್ಕೆ ಖರೀದಿಸಲು 1.51 ಕೋಟಿ ರೂಪಾಯಿ ಮಂಜೂರಾತಿಯನ್ನು ನೀಡಲಾಗಿದೆ. 30 ಸೆನ್ಸ್ ಜಾಗಕ್ಕೆ ಸರ್ಕಾರಕ್ಕೆ ನೀಡಲಾಗಿದ್ದು ಎಂದು ತಿಳಿಸಿದ್ದಾರೆ. ಇನ್ನು ಕೇರಳದ ಗಡಿ ಭಾಗವಾದ ಬೆಟ್ಟಂಪಾಡಿ, ಪಾನಾಜೆ, ಕಾಟುಕುಕ್ಕೆ, ಅಡ್ಕಸ್ಥಳ, ಸಾರಡ್ಕ, ಅಡ್ಯನಡ್ಕ, ವಿಟ್ಲ, ಕಬಕ, ಪುತ್ತೂರು ಮಾರ್ಗವಾಗಿ ಬಸ್ಸಿನ ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಿದರು. ಉಪ್ಪಿನಂಗಡಿ ಗ್ರಾಮದ ಬಜತ್ತೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ನಿರ್ಮಾಣಕ್ಕಾಗಿ 22 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಗೊಂಡಿದ್ದು, 6.5 ಎಕರೆ ಜಾಗದಲ್ಲಿ ಈ ಭವನ ನಿರ್ಮಾಣವಾಗಲಿದೆ. ಇದು ಟೆಂಡರ್ ಹಂತದಲ್ಲಿದೆ ಎಂದು ತಿಳಿಸಿದರು. ತಾಲೂಕಿನ ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಯವರು 50 ಕೋಟಿ ಅನುದಾನ ನೀಡುವ ಭರವಸೆಯನ್ನು ನೀಡಿದ್ದು, ಈ ಪೈಕಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸರ್ವ ಅಭಿವೃದ್ಧಿ ಕೂಡ ನಡೆಯಲಿದೆ. ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಪಕ್ಷಾತೀತವಾಗಿ ಸುಮಾರು 20 ಜನರ ತಂಡದ ಸಮಿತಿಯನ್ನ ರಚಿಸಲಾಗುತ್ತದೆ. ಇದಕ್ಕಾಗಿ ಉದ್ಯಮಿಗಳು, ಎಲ್ಲ ಪಕ್ಷದವರನ್ನ ಸೇರಿಸಿಕೊಳ್ಳಲಾಗುವುದು. ಇದಕ್ಕಾಗಿ 50 ಕೋಟಿ ರೂಪಾಯಿಯ ಮಾಸ್ಟರ್ ಪ್ಲಾನ್ ಸರ್ಕಾರಕ್ಕೆ ಹೋಗಿದೆ ಎಂದು ತಿಳಿಸಿದರು. ಇನ್ನು ಪುತ್ತೂರಿನಲ್ಲಿ ಮೇ 17ರಂದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಕಾಂಗ್ರೆಸ್ ಕುಟುಂಬ ಸಮ್ಮೇಳನ ಎಪಿಎಂಸಿ ಸಭಾಂಗಣದ ಹೊರ ಆವರಣದಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ರಾಜ್ಯದ ವರ್ಕಿಂಗ್ ಅಧ್ಯಕ್ಷ ಚಂದ್ರಶೇಖರ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತಿತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಇದು ಏನು ಸೂಚನೆ ಅಂತ ಹೇಳಿದ್ರೆ, ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆಗೆ ಬರುವಂಥದ್ದು 100% ಕನ್ಫರ್ಮೇಷನ್. 300 ಬೆಡ್ಡಿಗಾಗಿ ಈಗಲೇ ಸರ್ಕಾರ ಡಿಪಿಆರ್ ಮಾಡಲಿಕ್ಕೆ 1.6 ಕೋಟಿ ರೂಪಾಯಿಯನ್ನು ಮಾಡಿ ವ್ಯವಸ್ಥೆಗಳನ್ನು ಮಾಡಿದೆ. ಅದರಲ್ಲಿ 3 ಕಡೆ ಇದೆ. ಅದರಲ್ಲಿ ಪುತ್ತೂರು ಕೂಡ ಸೇಡಿಯಾಪಿನ ಇದರಲ್ಲಿ ಬರೆದಿದೆ. ನಮ್ಮ ಪುತ್ತೂರಿನಲ್ಲಿ ಕೂಡ ಅದನ್ನು ಮಾಡುವಂಥ, ಅದು ಕೂಡ ಜಾಗ ಕೂಡ ನಿರ್ಧಾರ ಮಾಡಿ ಅದರಲ್ಲಿ ತಿಳಿಸುವಂಥ ಕೆಲಸಗಳಾಗಿದೆ. ಅದು ಅದರ ಕಾಪಿಯನ್ನು ನಿಮಗೆಲ್ಲ ಕೊಟ್ಟಿದ್ದೇವೆ.
ಪುತ್ತೂರಿಗೆ ಎಷ್ಟು ಅಂತ ಅದರಲ್ಲಿ ಕಾಪಿದ್ದೆಲ್ಲ
ಅದರಲ್ಲಿ ಒಟ್ಟು 1.64 ಕ್ರೋರ್ಸ್ ಅಂದರೆ 3 ಕಡೆಗೆ DPR ಮಾಡಲಿಕ್ಕೆ ಅದರಲ್ಲಿ ಕಾಪಿಯನ್ನು ಕೊಟ್ಟಿದ್ದರೆ ಅದರಲ್ಲಿ ನಮ್ಮ CDFನ ಜಾಗ ಕೂಡ ಅದರಲ್ಲಿ ಇದಾಗಿದೆ.
ರಾಜೇಶ್ ರಾಜೇಶ್.
ಅದು DPR ಮಾಡಲಿಕ್ಕೆ ಮಾತ್ರ.
ಅಲ್ಲ, ಇದರಲ್ಲಿ ಈ ಕಾಪಿದ್ದೆಲ್ಲ ಇದು ಉಂಟು.
ಅದು 3 ಕಡೆ
ಮೂರು ಕಡೆಗೆ ಸೇರಿ
ಒಂದು DPR ಮಾಡಲಿಕ್ಕೆ.
DPR ಮಾಡಲಿಕ್ಕೆ ಮೂರು ಕಡೆ ಸೇರಿ,
DPR ಮಾಡಿದ ಮೇಲೆ ಮತ್ತೆ ಬಜೆಟಲ್ಲಿ ಎಷ್ಟು ದುಡ್ಡು ಬೇಕು ಅಂತ ನಮಗೆ ಗೊತ್ತಾಗ್ತದೆ. ಈಗ 300 ಬೆಡ್ ಅಲ್ಲಿ
ಅಲ್ಲ, ಇದು
ಮೂರು ಕಡೆ ಸೇರಿ
ಆದರೆ
3 ಕೋಟಿ
1.64.
ಹೌದು,
ಅಲ್ಲ, ಪುತ್ತೂರಿಗೆ ಪ್ರತ್ಯೇಕ ಅಲ್ವ? 1.64.
ಅದೇ ಅದರಲ್ಲಿ ಉಂಟಲ್ಲ,
ಅಲ್ಲ ಅಲ್ಲ ಅಲ್ಲ, ಮೂರು ಕಡೆಗೆ ಸೇರಿ. ಇಲ್ಲಿ ಆರ್ಡ್ರಲ್ಲಿದೆ, ಆರ್ಡ್ರಲ್ಲಿದೆ,
3 ಕಡೆಗೆ ಸೇರಿ ಕಾಪು, ವೆನ್ಲಾಕು,
ಇಲ್ಲಿ ಉಂಟಲ್ಲ.
ಇಲ್ಲಿ ಆರ್ಡ್ರಲ್ಲಿ ಉಂಟು ಕ್ಲಿಯರ್ ಆಗಿ.
ಪುತ್ತೂರು 3 ಕಡೆ DPR ಮಾಡಲಿಕ್ಕೆ ಮಾತ್ರ.
ಹೌದು,
ಆನಂತರ ಎಷ್ಟೆಷ್ಟು ಬಜೆಟ್ ಅಂತ ನೀವು ಹೇಳ್ಕೊಳ್ಳಿ, ಬಜೆಟಲ್ಲಿ ಅಷ್ಟು ರಿಸರ್ವ್
ಪುತ್ತೂರು ಸೇರಿ ಮೂರು ಕಡೆ,
ಇದರಲ್ಲಿ ರಾಂಗ್ ಆಗಿದೆ.
ಅಲ್ಲ, ಅದರಲ್ಲಿ ನಮಗೆ.
ಒಟ್ಟು ನೀವು ಬರೆದಿರೋ DPR ತಯಾರಿಸೋದ್ರಲ್ಲಿ ಬರುವುದಿಲ್ಲ DPR ಮಾಡಲಿಕ್ಕೆ 1
ಒಟ್ಟು ಅದೇ ಮೂರು ಟೋಟಲ್ ಸೇರಿ.
ಅದು ಪುತ್ತೂರು ಸೇರಿ ಮೂರು ಕಡೆಗೆ ಅಂತೇಳಿ ನೋಡಿ ಸರಿ ಆಗ್ತದೆ.
ಪಾಯಿಂಟ್. ಹೌದು. ಆನಂತರ ಅದರಲ್ಲಿ ಎಷ್ಟೆಷ್ಟು ಬೇಕಾಗ್ತದೆ, ಅದರಲ್ಲಿ ಈಗ 300 ಬೆಡ್ಡಿನ ಆಸ್ಪತ್ರೆಗೆ ಪ್ರಸ್ತಾವನೆ ಆಗಿದೆ. ನಾವು ಹೇಳುವಂಥದ್ದು 400 ಬೆಡ್ಡಿದ್ದು ಮಾಡಬೇಕು ಅಂತ ಈಗಲೇ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ಪ್ಲಸ್ ಇಲ್ಲಿ 100 ಬೆಡ್ಡಿದಾದರೆ 500 ಬೆಡ್ಡಿದಾಗ್ತದೆ. 500 ಬೆಡ್ಡಿದ ಆಸ್ಪತ್ರೆ ಆದರೆ ನಮಗೆ ಒಂದೇ ಸಲಕ್ಕೆ 150 ಮಕ್ಕಳನ್ನು ಒಂದು ಕ್ಲಾಸಿಗೆ ತಗೊಳ್ಬೋದು. ಮತ್ತು MD ಕೂಡ ಇಮಿಡಿಯೇಟ್ ನಮಗೆ ಆರಂಭ ಮಾಡಲಿಕ್ಕೆ ಆಗ್ತದೆ. 300 ಬೆಡ್ ಆದರೆ ನಾವು ಬರೀ 100 ಮಕ್ಕಳನ್ನು ಮಾತ್ರ ಅಡ್ಮಿಷನ್ ಮಾಡ್ಬೋದು. 500 ಮಕ್ಕಳಿಂದ 500 ಬೆಡ್ಡಿಂದ ಜಾಸ್ತಿ ಇದ್ದರೆ ಮ್ಯಾಕ್ಸಿಮಮ್ 150 ಮಕ್ಕಳನ್ನು ಒಂದೇ ಕ್ಲಾಸಲ್ಲಿ ತಗೊಳ್ಳುವಂಥದ್ದಾಗ್ತದೆ. ಅದಕ್ಕೆ ನಾವು ಪ್ರಯತ್ನವನ್ನು ಇಟ್ಟಿದ್ದೇವೆ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮೆಡಿಕಲ್ ಆಸ್ಪತ್ರೆ ಬರುವುದು ಕನ್ಫರ್ಮ್ ಆಗಿದೆ, ಅದು CDF ಅಲ್ಲಿ ಬರ್ತದೆ. ಇನ್ನು ಆಯುಷ್ಮಾನ್ ಇಲಾಖೆಯಿಂದ ಬರುವಂಥ ಆಯುಷ್ ಆಸ್ಪತ್ರೆಯನ್ನು ಕೂಡ ನಾವು ಆ CDF ಅಲ್ಲೇ ಮಾಡುವಂಥ ವ್ಯವಸ್ಥೆಯನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಅಲ್ಲಿ ನರ್ಸಿಂಗ್ ಕಾಲೇಜ್ ಬರಲಿಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೇವೆ. ಅಲ್ಲಿ ನಮ್ಮ ಆಯುರ್ವೇದಿಕ್ ಆಸ್ಪತ್ರೆಯನ್ನು ಕೂಡ ಮಾಡಲಿಕ್ಕೆ ನಾವೀಗ ಬೇಡಿಕೆಯನ್ನು ಇಟ್ಟಿದ್ದೇವೆ. ಆನಂತರ ಹಾಸ್ಟೆಲ್ಗಳು, ಮಕ್ಕಳಿಗೆ ಬೇಕಾಗಿರುವಂಥ ಹಾಸ್ಟೆಲ್ ಮತ್ತು ಕಾಲೇಜಿನ ಬಿಲ್ಡಿಂಗ್ಗಳಿಗೆ ನೆಕ್ಸ್ಟ್ ಬಜೆಟಲ್ಲಿ ಅನುದಾನವನ್ನು ಇಡ್ತೇವೆ ಅನ್ನೋ ವಿಚಾರವನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಟ್ಟು 3 ವರ್ಷದಲ್ಲಿ ಅಲ್ಲಿ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡಲಿಕ್ಕೆ, ಒಮ್ಮೆ 300-400 ಬೆಡ್ಡಿನ ಆಸ್ಪತ್ರೆ ಇದ್ದರೆ ಮತ್ತು ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಬೇರೆ ಬಿಲ್ಡಿಂಗ್ ಮಾತ್ರ ಬೇಕಾಗಿರುವಂಥದ್ದು, ಬೇರೆ ಬೇರೆ ಯಾವುದೇ ವ್ಯವಸ್ಥೆಗಳು ಅದಕ್ಕೆ ಬೇಕಾಗಿರುವುದಿಲ್ಲ. ಮೆಡಿಕಲ್ ಕಾಲೇಜು ಬಂದರೆ ಸರ್ಕಾರಕ್ಕೂ ಕೂಡ ಅದರಲ್ಲಿ ಉತ್ಪತ್ತಿ ಇದೆ. ಅದರಿಂದ ಅದನ್ನು ಮಾಡುವಲ್ಲಿ ಏನು ತೊಂದರೆ ಇಲ್ಲ. ಒಟ್ಟು ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬರುವಂಥದ್ದು ಆಗಿದೆ. ಆಗಾಗ ಹೇಳ್ತಾ ಇದ್ದೆ, ಉಪ್ಪಿನಂಗಡಿಯಲ್ಲಿ 352 ಕೋಟಿ ರೂಪಾಯಿಯ ಅನುದಾನದಲ್ಲಿ ನಾವು ಆ ದೇವಸ್ಥಾನ ಅಲ್ಲಿ ಡ್ಯಾಮ್ ಮಾಡುವಂಥದ್ದು, ಅದರ ಆನಂತರ ಅಲ್ಲಿ ಲೈಟಿಂಗ್ ವ್ಯವಸ್ಥೆ, ಆನಂತರ ಕೂಡಲ ಸಂಗಮದ ರೀತಿಯಲ್ಲಿ ಅಲ್ಲಿ ಶಿವಲಿಂಗವನ್ನು ಹೋಗಿ ದರ್ಶನ ಮಾಡಿ ಬರಲಿಕ್ಕೆ, ಅಂದರೆ ಉದ್ಭವಲಿಂಗ ಇರುವಂಥದ್ದು ಎಲ್ಲಿಯೂ ಇಲ್ಲ, ಇರುವಂಥದ್ದು ಉಪ್ಪಿನಂಗಡಿಯಲ್ಲಿ ಅತ್ಯಂತ ಶ್ರೇಷ್ಠ ಇದು.
ಅಲ್ಲಿಗೆ ಹೋಗಿ ನಾವು 180 ಫೀಟ್ ಕೆಳಗಡೆ ಹೋಗಿ ಸುತ್ತ ನೀರು ಇರುವಾಗ ಕೂಡಲ ಸಂಗಮದಲ್ಲಿ ಯಾವ ರೀತಿ ಇದೆ ಆ ರೀತಿ ಆ ಉದ್ಭವ ಲಿಂಗದ ದರ್ಶನ ಮಾಡಿ ಬರಬೇಕು. ಇಡೀ ರಾಜ್ಯದ ಭಕ್ತಾದಿಗಳನ್ನು ಅಲ್ಲಿ ಆಕರ್ಷಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಬರುವಂಥ ಭಕ್ತಾದಿಗಳು ಇಲ್ಲಿ ಬರಬೇಕು. ಅಲ್ಲಿ ವಸತಿ ಗೃಹಗಳು ಬೇಕು, ಊಟದ ವ್ಯವಸ್ಥೆಗಳು ಆಗಬೇಕು. ಯಾರು ಅಲ್ಲಿ ಕಾಶಿ ಕ್ಷೇತ್ರ ಅಂತ ಹೇಳ್ತಾರೆ, ಪಿಂಡ ಪ್ರದಾನ ಮಾಡಲಿಕ್ಕೆ ಯಾರು ಬರ್ತಾರೆ ಅವರಿಗೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು. ಸುಮಾರು 10 ಕೋಟಿ ರೂಪಾಯಿಯಲ್ಲಿ ಅಲ್ಲಿ ವಸತಿ ವ್ಯವಸ್ಥೆಗಳನ್ನು ಮತ್ತು ಪಿಂಡ ಪ್ರದಾನ ಮಾಡಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಈಗ ತಾನೇ ಅಲ್ಲಿರೋ ಬೇರೆ ಅನಧಿಕೃತವಾಗಿ ಒತ್ತುವರಿಯಾಗಿರುವಂಥ ಜಾಗವನ್ನು ಹಿಂಪಡೆಯುವಂಥ ಕೆಲಸವನ್ನು ನಾವು ಈಗ ಮಾಡಿದ್ದೇವೆ. ಅಲ್ಲಿ ಕೂಡ ವಸತಿ ಗೃಹ ಮಾಡಲಿಕ್ಕೆ ಬೇಕಾಗುವಂಥ ಜಾಗ ಇದೆ, ಅದನ್ನು ಕೂಡ ಮಾಡಿದೆವು. 352 ಕೋಟಿ ರೂಪಾಯಿಯ DPR ಮಾಡಲಿಕ್ಕೆ ಶನಿವಾರ 3 ಗಂಟೆಗೆ ಕರ್ನಾಟಕ ಜಲ ನಿಗಮ, ವಿಶ್ವೇಶ್ವರಯ್ಯ ಜಲ ನಿಗಮದ ಅಧಿಕಾರಿಗಳು 3 ಗಂಟೆಗೆ ಉಪ್ಪಿನಂಗಡಿಗೆ ಭೇಟಿ ನೀಡ್ತಾರೆ. ಅವತ್ತು ಎಲ್ಲ ಯಾವ ರೀತಿ ಅದನ್ನು ಮಾಡಬೇಕು, ಈಗ ಲೈನ್ ಎಸ್ಟಿಮೇಟ್ ಅಂತ ನಾವು ಮಾಡಿಕೊಟ್ಟಿದ್ವಿ. ಆ ಲೈನ್ ಎಸ್ಟಿಮೇಟ್ ಮೇಲೆ 352 ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಸರ್ಕಾರ ಮಂಜೂರು ಮಾಡಿದೆ. ನಾಳೆ ಅವರು ಫೈನಲ್ DPR ಮಾಡಲಿಕ್ಕೆ ನಾಳೆ 3:30 ಗಂಟೆಗೆ, ಶನಿವಾರ 3:30 ಗಂಟೆಗೆ ಅಲ್ಲಿಗೆ ಬರ್ತಾರೆ. ಆಗ ಎಲ್ಲ ಪ್ರಸ್ತಾವನೆ ಸರಿ ಮಾಡಿ DPR ಮಾಡಿ ಈ ಮಳೆಗಾಲ ಮುಗ್ದ ಕೂಡಲೇ, ಮಳೆಗಾಲ ಮುಗಿಯುವಾಗ ನಮಗೆ ಟೆಂಡರ್ ರೆಡಿಯಾಗಿರ್ತದೆ. ಮುಂದಿನ ದಿವಸಗಳಲ್ಲಿ ಆ ಕಾಮಗಾರಿಯನ್ನು ಕೈಗೊಳ್ತೀವಿ. ಇವತ್ತು ಪುತ್ತೂರಿಗೆ ಕುಡಿಯುವ ನೀರಿಗೆ ಈಗಿರುವಂಥ ಏನು ಅಲ್ಲಿ ಕಿಂಡಿ ಅಣೆಕಟ್ಟು ಇದೆ, ಅದು 3 ಮೀಟರ್ ಇದ್ದಂಥದ್ದು, ಅದರಲ್ಲಿ 1.5 ಮೀಟರ್ ಈಗಲೇ ಮರಳು ತುಂಬಿ ಅದು ಹೋಗಿದೆ. ಅದನ್ನು ರೈಸ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದರ ಬೇಸ್ ಫೌಂಡೇಶನು ಗಟ್ಟಿ ಇಲ್ಲದ ಕಾರಣ ಅದನ್ನು ರೈಸ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಅಣೆಕಟ್ಟು ಏನು ಸಂಗಮ ಕ್ಷೇತ್ರದಲ್ಲಿ ಬಂದರೆ ನಮಗೆ ಪುತ್ತೂರು ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರಿಗೆ ಬೇಕಾಗುವಂಥ ವ್ಯವಸ್ಥೆಗಳು ಆಗ್ತದೆ. ಕೆಳಗಿನ ಅಂತರ್ಜಲ ಕೂಡ ಹೆಚ್ಚುವರಿ ಆಗ್ತದೆ. ಇದರ ಜೊತೆಗೆ ಬೆಳ್ಳಿಪಾಡಿಯ ಕಟರದಲ್ಲಿ ನಾವು ಇನ್ನೊಂದು 250 ಕೋಟಿ ರೂಪಾಯಿಯ ಏನು ಡ್ಯಾಮನ್ನು ಮಾಡಬೇಕು ಅಂತ ಪ್ರಸ್ತಾವನೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೇವೆ, ಇನ್ನೂ ಮಂಜೂರುಗೊಂಡಿಲ್ಲ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಈ ವರ್ಷದಲ್ಲಿ ಮೈನರ್ ಇರಿಗೇಷನ್ ಮುಖಾಂತರ ಅದನ್ನು ಕೂಡ ನಾವು ಮಂಜೂರು ಮಾಡಿ ತಗೊಂಡು ಬಂದು ಆ ಕಟಾರದ ಈ ಕಡೆ ನಾವು ಸುಮಾರು 9 ಕಿಲೋಮೀಟರ್ ನೀರು 9 ಮೀಟರ್ ಹೈಟ್ಗೆ ಇರುವಂಥ ಅದು ಆ ಥರ ನದಿಯ ಬೇಸ್ ಇದೆ, ಅಲ್ಲಿ ಕೂಡ ಹೆಚ್ಚಿನ ನೀರನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದರ ಮೇಲ್ಗಡೆಗೆ ಪ್ರವಾಸೋದ್ಯಮವನ್ನು ಹೆಚ್ಚು ಆದ್ಯತೆ ಕೊಡುವಂಥ ಕಲ್ಪನೆಗಳು ನಮ್ಮ ಹತ್ರ ಇದೆ. ಒಂದಷ್ಟು ಹೋಟೆಲ್ಗಳು, ಬೇರೆ ಬೇರೆ ರಿಸೋರ್ಟ್ ಮಾಡುವವರು, ಅವರನ್ನೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟೆಲ್ಗಳ ಹತ್ರ ಡಿಸ್ಕಷನ್ ಮಾಡ್ತಾಯಿದ್ವಿ. ಒಂದು ಸಲ ಅಲ್ಲಿ ಜಲ ಬೇಸ್, ನೀರಿನ ಬೇಸ್ ಆದರೆ ಅಲ್ಲಿ ಟೂರಿಸಮ್ಗೆ ಹೆಚ್ಚಿನ ಒತ್ತುವನ್ನು ಕೊಡುವಂಥ ಕೆಲಸವನ್ನು ಮಾಡುವ ಕಲ್ಪನೆಗಳು ನಮ್ಮ ಹತ್ರ ಇದೆ. ಪುತ್ತೂರಿನ ಅಭಿವೃದ್ಧಿಗೆ ಅದು ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡ್ತದೆ. 352 ಕೋಟಿ ರೂಪಾಯಿ ಉಪ್ಪಿನಂಗಡಿಗೆ ಮಂಜೂರಾಗಿದೆ. ಆ ದೇವಸ್ಥಾನದ ಪಕ್ಕದಲ್ಲಿ ತಡೆಗೋಡೆಯನ್ನು ಮಾಡಿ ಅಲ್ಲಿ ಒಂದು ಸ್ಟ್ರೀಟನ್ನು ಕೂಡ ನಿರ್ಮಾಣ ಮಾಡುವಂಥ ಯೋಜನೆಗಳಿದೆ. ಟೂರಿಸಮ್ ಕೂಡ ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ 1.51 ಕೋಟಿ ರೂಪಾಯಿಯಲ್ಲಿ 30 ಸೆನ್ಸ್ ಜಾಗವನ್ನು ಖರೀದಿ ಮಾಡಲಿಕ್ಕೆ ಈಗಲೇ ಸರ್ಕಾರ ಮಂಜೂರು ಕೊಟ್ಟಿದೆ. ಮುಂದಿನ 10 ದಿವಸಗಳಲ್ಲಿ ಆ ದೇವಸ್ಥಾನದ ಎದುರಿರುವಂಥ ಥಿಯೇಟ್ರ್ ಏನಿದೆ ಅದರ ಆ 30 ಸೆನ್ಸ್ ಜಾಗವನ್ನು ದೇವಸ್ಥಾನಕ್ಕೆ ಖರೀದಿ ಮಾಡಿ, ದೇವಸ್ಥಾನದ ಎದುರುಗಡೆ ಬೇಕಾಗುವಂಥ ವಿಶಾಲವಾದ ಜಾಗ ಬೇಕು. ಅಲ್ಲಿ ಜಾತ್ರೆ ಸಮಯದಲ್ಲಿ ವ್ಯವಸ್ಥೆಗಳು ಇಲ್ಲ, ಅಲ್ಲಿ ಕಾರ್ ಪಾರ್ಕಿಂಗಿನ ವ್ಯವಸ್ಥೆ ಇಲ್ಲ. ಅದನ್ನೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಲಿಕ್ಕೆ ಮುಂದಿನ 10 ದಿವಸದಲ್ಲಿ ಉಪ್ಪಿನಂಗಡಿ ದೇವಸ್ಥಾನಕ್ಕೆ 30 ಸೆನ್ಸು ಜಾಗವನ್ನು 1.5 ಕೋಟಿ ರೂಪಾಯಿಯಲ್ಲಿ ಅದನ್ನು ಖರೀದಿ ಮಾಡುವಂಥ ಕೆಲಸ, ದೇವಸ್ಥಾನದ ಫಂಡಲ್ಲಿ ಖರೀದಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಅದು ದೇವಸ್ಥಾನದ ಫಂಡಲ್ಲಿ ಅಲ್ಲ, ದೇವಸ್ಥಾನದ ಫಂಡ್ ಏನು?
ಪಾನಾಜೆ ಕಾಟುಕುಕ್ಕೆಯಿಂದ ಕೇರಳದ ಭಾಗದಿಂದ ತುಂಬ ವಿದ್ಯಾರ್ಥಿಗಳು ಇವತ್ತು ಬೆಟ್ಟಂಪಾಡಿಗೆ ವಿದ್ಯಾಭ್ಯಾಸಕ್ಕಾಗಿ ಬರ್ತಾರೆ. ಬೆಟ್ಟಂಪಾಡಿಯಲ್ಲಿ ಡಿಗ್ರಿ ಕಾಲೇಜ್ ಇದೆ. ಅಲ್ಲಿಗೆ ಬರುವಂಥ ಮಕ್ಕಳಿಗೆ ನಮ್ಮ ಕೇರಳದ ಗಡಿ ಭಾಗದಿಂದ ಬರುವ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆಗಳು ಇರಲಿಲ್ಲ. ತುಂಬ ವರ್ಷದ ಬೇಡಿಕೆ ಇತ್ತು. ಇಂಟರ್ಸ್ಟೇಟ್ ಪರ್ಮಿಷನ್ ಪಡಿಬೇಕಿದ್ರೆ ಅದಕ್ಕೆ ಸ್ವಲ್ಪ ತೊಂದರೆಗಳಿತ್ತು. ಅದು ಕೂಡ ನಮಗೆ ಮಂಜೂರಾಗಿದೆ. ನಮ್ಮ ಕಾಟುಕುಕ್ಕೆ, ಅಡ್ಕಸ್ಥಳ, ಸಾರಡ್ಕ, ಅಡ್ಯನಡ್ಕ, ವಿಟ್ಲ, ಕಬಕ ಈ ಭಾಗದಿಂದ ಬರುವ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆಗಳನ್ನು ಕೂಡ ಮಂಜೂರು ಮಾಡುವಂಥದ್ದಾಗಿದೆ. ಉಪ್ಪಿನಂಗಡಿಯಲ್ಲಿ ಬಜತ್ತೂರಲ್ಲ,
ಹಾಂ, ಉಪ್ಪಿನಂಗಡಿ.
ಬಜತ್ತೂರಿನಲ್ಲಿ 22 ಕೋಟಿ ರೂಪಾಯಿಯಲ್ಲಿ ಅಂಬೇಡ್ಕರ್ ವಸತಿ ಶಾಲೆಗೆ ಅನುದಾನ ಬಿಡುಗಡೆಯಾಗಿದೆ. ಟೆಂಡರ್ ಹಂತದಲ್ಲಿದೆ. ಇನ್ನು ಒಂದು ತಿಂಗಳ ಒಳಗೆ ಟೆಂಡರ್ ಆಗ್ತದೆ. 22 ಕೋಟಿ ರೂಪಾಯಿಯ ಅನುದಾನ ಬಿಡುಗಡೆಯಾಗಿದೆ.
ಎಲ್ಲಿ ಸರ್ ಬಜತ್ತೂರಲ್ಲಿ?
ಬಜತ್ತೂರಲ್ಲಿ 5.5 ಎಕರೆ ಜಾಗ, ಈಗಲೇ 6.25 ಎಕರೆ ಜಾಗ ನಿಗದಿಯಾಗಿದೆ.
ಆರು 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 ಕಾಲೇಜ್ ಸರ್.
ಅಂದರೆ ಮೊರಾರ್ಜಿ ದೇಸಾಯಿಗೆ ಇಟ್ಟಂಥ ಜಾಗವಾ?
ಅಲ್ಲ ಅಲ್ಲ ಅಲ್ಲ, ಅಂಬೇಡ್ಕರ್ ಸ್ಕೂಲಿಗೆ ಅಂತೇಳಿ.
ಅದೇ ಅದೇ ಅದೇ
ಅಲ್ಲ, ಹಿಂದೆ ಮೊರಾರ್ಜಿ ದೇಸಾಯಿ.
ಅದೇ ಅದೇ ಮೊರಾರ್ಜಿ ದೇಸಾಯಿ ಗೇಟ್ ಅಂತ ಅದೇ ಅದೇ ಅದರಲ್ಲೇ. ಪುತ್ತೂರು ತಾಲೂಕ್ ಪಂಚಾಯತ್ಗೆ 50 ಲಕ್ಷ ರೂಪಾಯಿಯ ಅನುದಾನ ಈ ಹಿಂದೆ ಬಂದಿತ್ತು ಕಟ್ಟಡ ಕಟ್ಟಲಿಕ್ಕೆ. ನಾವು ಸರ್ಕಾರದ ಹತ್ರ ವಿನಂತಿ ಮಾಡಿಕೊಂಡು 50 ಲಕ್ಷ ರೂಪಾಯಲ್ಲಿ ಕಟ್ಟಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಸುಮಾರು 5.5 ಕೋಟಿ ರೂಪಾಯಿ ಅನುದಾನ ಬೇಕು, ಅನುದಾನ ಕೊಡಬೇಕು ಅಂತ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿದ್ದಕ್ಕೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ಮುತುವರ್ಜಿಯಲ್ಲಿ 50 ಲಕ್ಷದ ಬದಲು 5.5 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿದ್ದಾರೆ.
ಮಾಣಿ ಸಂಪಾಜೆ ರಸ್ತೆಗೆ ಕೂಡ ಹಾಗೆ ನೀವು ನೋಡ್ತಾ ಇರ್ಬೋದು, ಪ್ರಿಲಿಮಿನರಿ DPR ಆಗ್ತಾ ಇದೆ, ಸರ್ವೆಗಳು ನಡೀತಾ ಇದೆ. ಅದಕ್ಕೂ ಕೂಡ ಈ ಹಿಂದೆ ಕೇಂದ್ರ ಸರ್ಕಾರದಿಂದ ಮಾಡುವಂಥ ಕೆಲಸ, ಕೇಂದ್ರ ಸರ್ಕಾರ ಇದಕ್ಕೆ DPR ಮಾಡಲಿಕ್ಕೆ 8 ತಿಂಗಳಾಯಿತು. DPR tender finalise ಮಾಡಿ ಅನುದಾನ ಬರಲಿಕ್ಕೆ 8 ತಿಂಗಳವರೆಗೆ ಅನುದಾನ ಬಂದಿರಲಿಲ್ಲ. ಮೊನ್ನೆ ತಾನೇ ನಮ್ಮ ಸತೀಶ್ ಜಾರಕಿಹೊಳಿ PWD ಮಂತ್ರಿಗಳು ಬಂದಾಗ ವಿನಂತಿ ಮಾಡಿಕೊಂಡ ಮೇರೆಗೆ ಅವರು 3.1 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ DPR ಮಾಡಲಿಕ್ಕೆ. ಪ್ರಿಲಿಮಿನರಿ DPR ಮಾಡಲಿಕ್ಕೆ ಸರ್ವೆಗಳು ನಡೀತಾ ಇದೆ. ಒಂದು ಸಲ ಆ ಭಾಗದ ಎಲ್ಲ ಪ್ರಮುಖರ ಹತ್ರ ಚರ್ಚೆ ಮಾಡಿ ಆದಷ್ಟು ಫ್ಲೈಓವರ್ಗಳನ್ನು ಕಡಿಮೆ ಮಾಡಿ ಬೇಕಾದಲ್ಲಿ ಮಾತ್ರ ಅಂಡರ್ ಪಾಸ್ಗಳನ್ನು ಮಾಡುವ ಮುಖಾಂತರ 4 ಲೈನ್ಗೆ DPR ಅನ್ನು ಮಾಡುವಂಥ ಕೆಲಸವನ್ನು ಆಗ್ತಾಯಿದೆ. ಬಿರುಮಲಗುಡ್ಡೆಯಲ್ಲಿ ರಾಷ್ಟ್ರದ ಧ್ವಜವನ್ನು ಹಾಕಬೇಕು, ಅಲ್ಲಿ ಪಾರ್ಕ್ ನಿರ್ಮಾಣ ಮಾಡಬೇಕು. ಪಾರ್ಕಿಗೆ ಈಗಾಗಲೇ 80 ಲಕ್ಷ ರೂಪಾಯಿ ಬಂದಿದೆ ನಗರಸಭೆಯಿಂದ. ಆನಂತರ ಅಲ್ಲಿ ನಮ್ಮ ಪುತ್ತೂರಿನಲ್ಲಿ ರಾಷ್ಟ್ರದ ಧ್ವಜ ಅತ್ಯಂತ ಎತ್ತರದಲ್ಲಿ ಹಾರಬೇಕು ಅಂತ ನಮ್ಮ ಕಲ್ಪನೆ ಇತ್ತು. ಅದಕ್ಕೆ ಈಗಾಗಲೇ 1 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅದು ಬಿರುಮಲಗುಡ್ಡೆಯಲ್ಲಿ ಅದನ್ನು ಮಾಡುವಂಥ ಕೆಲಸವನ್ನು ಸಾಯಿಲ್ ಟೆಸ್ಟಲ್ಲಾಗಿದೆ.
ಸಾಯಿಲ್ ಟೆಸ್ಟ್
ಅದರ ಜೊತೆಯಲ್ಲಿ ನೀವು ಈ ಬಹು ಹಿಂದಿನಿಂದ ನೀವು ಬೇಡಿಕೆ ಮಾಡ್ತಿರುವಂಥದ್ದು ಲೈಟ್ನಿಂಗ್ ಅರೆಸ್ಟರ್ ಕೂಡ ಬಿರುಮಲಗುಡ್ಡೆಯಲ್ಲಿ ಹಾಕ್ತಾ ಇದ್ದೇವೆ. 5 ಕಡೆ ನಮ್ಮ ಈ ಭಾಗದಲ್ಲಿ ಲೈಟಿಂಗ್ ಅರೆಸ್ಟರ್ ಆಗ್ತಾ ಇದೆ. ಅದರಲ್ಲಿ 3 ಕಡೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಮಲಗುಡ್ಡೆಯಲ್ಲಿ ಕೂಡ ಅದನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಮೇ 17ನೇ ತಾರೀಕಿಗೆ ಕಾಂಗ್ರೆಸ್ಸಿನ ಕಾರ್ಯಕಾರಿಣಿ ಸಭೆಯನ್ನು ಇಲ್ಲಿ ನಡೆಸಲಿಕ್ಕೆ ನಾವು ಯೋಜನೆಯನ್ನು ಹಾಕಿದ್ದೀವಿ.
ಸ್ಟೇಟ್.
ಸ್ಟೇಟ್ ಅಲ್ಲ, ನಮ್ಮ ವಿಧಾನಸಭಾ ಕಾರ್ಯಕಾರಿಣಿ. ಇಲ್ಲಿ ಎಲ್ಲ ನಮ್ಮ ಬೂತ್ ಅಧ್ಯಕ್ಷರುಗಳಿಗೆ, ವಲಯ ಅಧ್ಯಕ್ಷರುಗಳಿಗೆ ಟ್ರೈನಿಂಗ್ ಅಂದರೆ ಅವರಿಗೆ ಕಾರ್ಯಾಗಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. 3 ಸೆಷನಲ್ಲಿ ನಡೀತದೆ. ಬೆಳಿಗ್ಗೆ ಬೇಸ್ ಲೆವೆಲ್ ಅಂದರೆ ಬೂತ್ ಅಧ್ಯಕ್ಷರಿಗೆ, ವಲಯ ಅಧ್ಯಕ್ಷರುಗಳಿಗೆ 10 ಗಂಟೆಯಿಂದ 11:45ರವರೆಗೆ ನಡೀತದೆ. ಆನಂತರ 11, 12 ಗಂಟೆಯಿಂದ 2 ಗಂಟೆಯವರೆಗೆ ನಾಮನಿರ್ದೇಶಿತ ಸದಸ್ಯರು ಅಂದರೆ ದೇವಸ್ಥಾನದವರು, ಬಾಕಿ ಯಾವುದೆಲ್ಲ ನಗರಸಭೆ ಎಲ್ಲೆಲ್ಲಿ ನಾಮಿನೇಟ್ ಮಾಡಿದ್ದೀವಿ ಅವರಿಗೆ ಕಾರ್ಯಾಗಾರ ನಡೀತದೆ. ಮಧ್ಯಾಹ್ನ 3ರಿಂದ 4:30 ಗಂಟೆಯವರೆಗೆ ಫಸ್ಟ್ ರನ್ನರ್ಸ್ ಅಂದರೆ ಟಾಪ್ ಲೀಡರ್ಸ್ಗೆ ಎಲ್ಲ ಕಾರ್ಯಾಗಾರವನ್ನು ಮಾಡ್ತೇವೆ. 5 ಗಂಟೆಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತದೆ. ಅಂದರೆ ಎಲ್ಲ ಕಾಂಗ್ರೆಸ್ನ ಯಾರು ಕುಟುಂಬ ಇದೆ, ಆ ಕುಟುಂಬ ಸಮ್ಮೇಳನ ಅಂತ, ಕುಟುಂಬೋತ್ಸವ ಅಂತ ಸಾಯಂಕಾಲ ಕಾರ್ಯಕ್ರಮವನ್ನು ಮಾಡ್ತೇವೆ. ಮೇ 17ನೇ ತಾರೀಕಿಗೆ APMC ನಮ್ಮ ಏನು ಹಾಲ್ ಇದೆ ಅದರ ಹೊರಗಡೆ ಗ್ರೌಂಡಿನಲ್ಲಿ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಚಂದ್ರಶೇಖರ್ ಅವರು ಬರ್ತಾರೆ, ನಮ್ಮ ರಾಜ್ಯದ ವರ್ಕಿಂಗ್ ಪ್ರೆಸಿಡೆಂಟ್ ಅವರು. ಅದರ ಜೊತೆಯಲ್ಲಿ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಬರ್ತಾರೆ. ಬೆಳಗಿನ ಕಾರ್ಯ ತರಬೇತಿಗೆ ಬೇರೆ ಬೇರೆ ಪ್ರಮುಖರು ಬ್ಯಾಂಗ್ಳೂರಿಂದ ಬರ್ತಾರೆ. ಇದರಲ್ಲಿ ಬರೀ ತರಬೇತಿ ಕಾರ್ಯಕ್ರಮಗಳು ಮತ್ತು ಸಾಯಂಕಾಲ ಕಾಂಗ್ರೆಸ್ ಕುಟುಂಬೋತ್ಸವ ಅನ್ನುವಂಥ ಕಾರ್ಯಕ್ರಮ ನಡೀತದೆ. ಇದಕ್ಕೂ ಕೂಡ ಎಲ್ರಿಗೂ ನಾವು ಸ್ವಾಗತವನ್ನು ಬಯಸ್ತೇವೆ. ಒಟ್ಟಿನಲ್ಲಿ ಪುತ್ತೂರಿನ ಅಭಿವೃದ್ಧಿಗೆ ಒಂದಷ್ಟು ಕಾರ್ಯಕ್ರಮಗಳು, ಅನುದಾನಗಳು ಬಂದಿದೆ. ಈ ಸಲ ಮುಖ್ಯಮಂತ್ರಿಯವರು ನಮಗೆ ರಸ್ತೆಗಾಗಿ ಸುಮಾರು 50 ಕೋಟಿ ರೂಪಾಯಿಯನ್ನು ಕೊಡ್ತೇವೆ ಅಂತ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಕೈಗೆತ್ತಿಕೊಳ್ಳಲಿಕ್ಕಿದ್ದೇವೆ. ಇವಾಗಲೇ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಲಿಂಗೇಶ್ವರ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಬೇಕಂತ ಆಲೋಚನೆ ಮಾಡಿದ್ವಿ. ಇದರಲ್ಲಿ ಸುಮಾರು 20 ಜನರ ತಂಡವನ್ನು ಮಾಡ್ತೇವೆ ಪಕ್ಷಾತೀತವಾಗಿ. ಇದರಲ್ಲಿ ಯಾವುದೇ ಪಕ್ಷದ ವಿಚಾರಗಳಿಲ್ಲ. ಸುಮಾರು 20 ಜನರ ತಂಡವನ್ನು ಮಾಡಿ ಇದರಲ್ಲಿ ಎಲ್ಲ ಪುತ್ತೂರಿನ ಉದ್ಯಮಿಗಳನ್ನು ಸೇರಿಸ್ಕೊಳ್ತೇವೆ, ಜೊತೆಯಲ್ಲಿ ಎಲ್ಲ ಪಕ್ಷದವರನ್ನು ಸೇರಿಸ್ಕೊಳ್ತೇವೆ, ಈ ಹಿಂದೆ ಅಲ್ಲಿ ಆಡಳಿತ ಸಮಿತಿಯಲ್ಲಿ ಇದ್ದವರನ್ನು ಸೇರಿಸ್ಕೊಳ್ತೇವೆ. ಸುಮಾರು 50 ಕೋಟಿ ರೂಪಾಯಿಯಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಒಂದು ಮಾಸ್ಟರ್ ಪ್ಲಾನ್ ಇವಾಗಲೇ ಏನು ಸರ್ಕಾರಕ್ಕೆ ಹೋಗಿದೆ. ಆ ಮುಖಾಂತರ ಅದನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಎಲ್ಲ ಭಕ್ತಾದಿಗಳ ಸಹಕಾರವನ್ನು ಕೂಡ ಕೇಳ್ತೀವಿ. ಗ್ರಾಮ ಮಟ್ಟದಲ್ಲಿ ಎಲ್ಲ ಕಡೆಯಲ್ಲಿ ಸಮಿತಿಗಳನ್ನು ಮಾಡುವ ಮುಖಾಂತರ ಮಾಸ್ಟರ್ ಪ್ಲಾನ್ನಲ್ಲಿ ಯಾವ ರೀತಿ ಆ ರೀತಿ ನಾವು ದೇವಸ್ಥಾನದ ಅಭಿವೃದ್ಧಿ.
ಪದೇ ಪದೇ ಕೇಳಿ ಬರ್ತಾ ಇದೆ. ಆ ಭ್ರಷ್ಟಾಚಾರದ ಆರೋಪಕ್ಕೆ ಕೆಲವು ಅಧಿಕಾರಿಗಳನ್ನು ಕೂಡ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ನೀವು ಸೂಚನೆಯನ್ನು ಕೂಡ ಕೊಟ್ಟಿದ್ರಿ. ಬಟ್ ಆ ಅಧಿಕಾರಿಗಳು ಇನ್ನೂ ಕೂಡ ಅಲ್ಲೇ ಇದ್ದಾರೆ, ಅವರನ್ನು ವರ್ಗಾವಣೆ ಆಗ್ತಾ ಇಲ್ಲ ಮತ್ತು ಅವರು ಮತ್ತಷ್ಟು ಭ್ರಷ್ಟಾಚಾರವನ್ನು ಹೆಚ್ಚು ಮಾಡ್ತಾ ಇದ್ದಾರೆ.
ನೋಡಿ,
ಈ ಬಗ್ಗೆ ಕೆಲವು ಬೇರೆ ಪಕ್ಷದ ಮುಖಂಡರು ಕೂಡ ಇತ್ತೀಚೆಗೆ KC ಅವರನ್ನ ಹೋಗಿ ಭೇಟಿ ಮಾಡುವಂತ ಪ್ರಕ್ರಿಯೆಯನ್ನು ಕೂಡ ಮಾಡಿದ್ರು ಅಂತ ಹೇಳುವಂತ ಒಂದು ಮಾಹಿತಿ ಇದೆ ಅದರ ಬಗ್ಗೆ.
ಈ ಹಿಂದೆ ಪಕ್ಷದ ಮುಖಂಡರು ಯಾರು ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಭ್ರಷ್ಟಾಚಾರದ ಬಗ್ಗೆ ಕಿವಿಯಲ್ಲಿ ಹೇಳ್ತಾರೆ, ನಿಮ್ಮ ಥರನೇ ಹೇಳಿದವರು ಹೇಳ್ತಾರೆ. ನಾನು ಪದೇ ಪದೇ ಹೇಳ್ತೀನಿ, ಯಾರಾದರೂ ದುಡ್ಡು ಕೊಟ್ಟಿದ್ರೆ, ಯಾರಾದರೂ ನಿಮ್ಮ ಹತ್ರ ಡಿಮಾಂಡ್ ಮಾಡಿದರೆ ದಯಮಾಡಿ ನನಗೆ ತಿಳಿಸಿ. ಒಂದೆರಡು ಅಧಿಕಾರಿಗಳ ಹೆಸರನ್ನು ನಾವು ಕೇಳಿ ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಹೇಳಿದ್ವಿ. ಆದರೆ ಒಬ್ಬನಂತಾದರೂ ಕೂಡ ನಾನು ಕೊಟ್ಟಿದ್ದೇನೆ, ಅವರು ಕೇಳಿದ್ದಾರೆ ಅಂತ ಹೇಳುವವರು ಯಾರೂ ಕೂಡ ನನಗೆ ಸಿಗಲಿಲ್ಲ.
ಯಾರು ಅವನು ತೆಕ್ಕೊಳ್ತಾನಂತ ಇವನು ಹೇಳೋದು, ಇವನು ತೆಕ್ಕೊಳ್ತಾನಂತ ಅವನು ಹೇಳೋದು. ಬಟ್ ನಮಗೆ ಯಾರೂ ಕೂಡ ಸಿಗಲಿಲ್ಲ. ಯಾರಾದರೂ ನಿಮ್ಮ ಹತ್ರ ದುಡ್ಡು ಡಿಮಾಂಡ್ ಮಾಡಿದರೆ, ಇಲ್ಲ ನೀವು ದುಡ್ಡು ಕೊಟ್ಟಿದ್ರೆ ಅದನ್ನು ವಾಪಸ್ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲ ನಿಮ್ಮ ಹತ್ರ ಕೊಡಬೇಕು, ನಿಮ್ಮ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದರೆ ದಯಮಾಡಿ ನನಗೆ ತಿಳಿಸುವ. ನನಗೆ ಒಂದು ಯಾರಾದರೂ ಒಬ್ಬರು ಇಬ್ಬರು ಆದರೂ ಹೇಳಿದರೆ, ಇಂಥ ಅಧಿಕಾರಿ ನನ್ನ ಹತ್ರ ದುಡ್ಡು ಕೇಳಿದ್ದಾನೆ, ಇಂಥ ಅಧಿಕಾರಿಗೆ ನಾನು ದುಡ್ಡು ಕೊಟ್ಟಿದ್ದೇನೆ. ಜನಗಳು ಕೂಡ ಇದನ್ನೇ ಮಾಡುವಂಥದ್ದು, ಅಲ್ಲಿ ಕೊಡೋದು, ಇಲ್ಲಿ ಸುಮ್ಮನೆ ಇರುವಂಥದ್ದು, ಆ ಕಡೆ ಹೋಗುವಾಗ ಏನಾದರೂ ಹೇಳ್ಕೊಂಡು ಹೋಗುವಂಥದ್ದು. ನಾವು ಅಧಿಕಾರಿಗಳನ್ನು ಕೇಳಬೇಕಿದ್ರೆ ಸರ್ ಹೇಳಿ ಒಂದು ಉದಾಹರಣೆ ಕೊಡಿ, ಯಾರು ಸರ್ ಅಂತ ಕೇಳ್ತಾರೆ ನಮ್ಮ ಹತ್ರ. ನಮ್ಮ ಹತ್ರ ಅದಕ್ಕೆ ಬೇಕಾದ ಉತ್ತರಗಳು ಇಲ್ಲ. ಒಂದು ಹಂತದಲ್ಲಿ ನಾವು ಕೆಲವು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಮುಂದೆ ಹೋಗಿದ್ವಿ. ಆದರೆ ನಮಗೆ ಯಾವುದೇ ಅದಕ್ಕೆ ಆದ ಕಾರಣಗಳು ಇಲ್ಲದ್ರೆ ಆ ಜನ ಯಾರು ಅಂತ ಹೇಳದೆ ಅದನ್ನು ಆ ಕ್ರಮವನ್ನು ತಗೊಳ್ಬೇಕಿದ್ರೆ ಯಾರಾದರೂ ಒಬ್ಬರಾದರೂ ಬೇಕು ಇವ್ರ ಹತ್ರ ಅಂತ ತಿಳಿಸ್ಲಿಕ್ಕೆ. ಅದು ಸಿಗಲಿಲ್ಲ. ನೀವು ಅಂಥದ್ದು ಯಾರಾದರೂ ಕೊಟ್ಟರೆ ಖಂಡಿತ ಕ್ರಮವನ್ನು ತಗೊಳ್ತೇವೆ.